ನಿಮ್ಗೆ ಇದು ಬಹಳ ಕಠಿಣ ಅಂತಂದ್ರೆ ಇನ್ನೊಂದು ಹೇಳ್ತೇನೆ ಬಹಳ ಸುಲಭ ಅದು ಏನು ಅಂದ್ರ ನೆಲ್ಲಿಕಾಯಿ ಇರ್ತಾವಲ್ಲ ನೆಲ್ಲಿಕಾಯಿ ನೆಲ್ಲಿಕಾಯಿ ತಂದು ಒಣಗಿಸಿದ ನೆಲ್ಲಿಕಾಯಿ ತಂದು ಕುಡಿ ಮಾಡಿಡ್ಬೇಕು ಮನೆಯಾಗ ಸ್ಪ್ರೇ ಮಾಡೋರಿದ್ರಂದ್ರ ಒಂದು ಲೀಟರ್ಕ್ ಒಂದು ಗ್ರಾಮು ನೆಲ್ಲಿಕಾಯಿ ಪೌಡ್ರ್ ಹಾಕಿಟ್ಬಿಡುದು ಒಂದು ಲೀಟರ್ ನೀರ್ನ್ಯಾಗ ಒಂದು ಗ್ರಾಮ್ ನೆಲ್ಲಿಕಾಯಿ ಪೌಡರ್ ನಿಮ್ಗೆ ಎಷ್ಟು ಲೀಟರ್ ಬೇಕು ಅಷ್ಟು ಲೀಟರ್ ಮಾಡಿಕೊಡೋ ಮುಂದೆ ನೀವು ಒಂದು ಎರಡು ನೂರು ಲೀಟರ್ ಮಾಡಿ ಬ್ಯಾರಲ್ನ ತಯಾರು ಮಾಡಬೇಕಾಗಿತ್ತು ಅಂತಂದ್ರೆ ಎಂಟೊಂಬತ್ತು ಲೀಟ್ರಿಗೆ ಒಂದು ಲೀಟರ್ ಈ ದ್ರಾವಣ ನೀರ್ ಎಂಟೊಂಬತ್ತು ಲೀಟರ್ ನೀರ್ನ ಒಂದು ಲೀಟರ್ ದ್ರಾವಣ ಹಾಕಿಬಿಡ್ರಿ ಬಿಡ್ರಿ ಹತ್ತಾಕೈತಿ ಎರಡ್ನೂರು ಲೀಟರ್ ಮಾಡ್ಬೇಕಾಗಿತ್ತು ಅಂತಂದ್ರೆ ನಿಮ್ಗೆ ಒಂದು ಹತ್ತು ಹದಿನೈದು ಲೀಟ್ರ್ ತಯಾರು ಮಾಡ್ರಿ ಹದಿನೈದು ಲೀಟರ್ ಅಂದ್ರೆ ಹದಿನೈದು ಗ್ರಾಮ್ ಎಷ್ಟ್ರಿ ಒಂದ್ ಎಷ್ಟೈತಿ ರೀ ಹದಿನೈದು ಗ್ರಾಮ್ ಅಂದ್ರೆ ಇಷ್ಟ ನೆಲ್ಲಿ ಪೌಡ್ರ್ ನೆಲ್ಲಿಕಾಯಿ ಪೌಡ್ರ್ ಒಂದು ಒಂದ್ ಐದಾರು ತಾಸು ಬಿಟ್ಟು ನಿಂದಾಗಡೆ ನೀರಾಕಿ ಹೊಲಕ್ಕೆ ಸ್ಪ್ರೇ ಮಾಡೋದು ಏನೇನು ಅನ್ನ ದ್ರವ್ಯಗಳ ಕೊರತೆ ಐತಿ ನ್ಯೂಟ್ರಿಯೆಂಟ್ಸ್ ಕೊರತೆ ಐತಿ ಆ ಎಲ್ಲ ನ್ಯೂಟ್ರಿಯೆಂಟ್ಸ್ ಫುಲ್ಫಿಲ್ ಮಾಡೋ ಸಾಮರ್ಥ್ಯ ಇದು ಒಂದು ದ್ರಾವಣದೊಳಗೆ ಐತಿ ಒಬ್ಬ ಕೆಣ್ಮಗಳು ಧಾರವಾಡ ಒಳಗೆ ಎಮ್ ಎಸ್ ಸಿ ಗೋಲ್ಡ್ ಮೆಡಲ್ ಲಕ್ಷ್ಮಿ ತಾಯಿ ಲೋಕೂರ್ ಅಂತ ನಮ್ಮ ಬೆಳಗಾವಿ ಜಿಲ್ಲೆ ಕಿತ್ತೂರು ಹತ್ರ ಹಾಕಿಂದು ಲೋಕೂರ್ ಅಂತ ಊರ ಐತಿ ಆ ಕಿತ್ತೂರು ಹತ್ರ ಹಾಕಿಂದು ಪೋಟ್ ಐತಿ ಮುಂಬೈದೊಳಗೆ ದೊಡ್ಡ ನೌಕರಿ ಬಿಟ್ಟು ಊರಿಗೆ ಬಂದಲಕ್ಕಿ ನಾ ಮುಂಬೈದಾಗಿದ್ರೆ ಅಪ್ಪನ ಸೇವಾ ಮಾಡಾಕ್ ಆಗೋದಿಲ್ಲ ಅಂತ ತಿಳ್ಕೊಂಡು ಬರೇ ಅಪ್ಪ ಅವನ ಸೇವಾ ಮಾಡ್ಬೇಕಂತ ಮುಂಬೈ ಪುಣ ಬಿಟ್ಟು ಹಳ್ಳಿ ಊರಿಗೆ ಬಂದ್ಲಕ ಬಂದು ಸಾವಯವ ಕೃಷಿ ಮಾಡ್ತಾಳ ಅಪ್ಪ ನಾ ನೋಡಿ ನೀನು ನೀವು ಮಾಡಿ ನೋಡ್ರಿ ಮಾಡಿ ನೋಡ ಒಂದ್ ಜಾರ ಹೇಳ್ರಿ ಮಂದಿಗೆ ಅಂತಂದಲಕ್ಕಿ ನಾನು ನಾನು ಮೊಲದಾಗ ಮಾಡಿಸ್ ನೋಡಿದ್ ಆ ಅಮ್ಮ ಹೇಳಿದ್ದು ನೂರಕ್ಕೆ ನೂರು ಸತ್ಯ ಅಂತ ಖಾತ್ರಿ ಆಯ್ತು ಎಲ್ಲರಿಗೂ ಹೇಳು ನೀನು ಏನು ಅಡ್ಡಿ ಇದ್ರಾಗ ಏನು ರೊಕ್ಕ ಇಲ್ಲ ರೂಪಾಯಿ ಇಲ್ರಿ ಏನು ಒಂದು ಹಿಡಿ ನೆಲ್ಲಿಕಾಯಿ ಬರೋ ಖರ್ಚಾರ ಎಷ್ಟು ಒಂದು ಮುಟ್ಟಿಗೆ ಬೇಡ ಒಂದು ಬೊಗ ನೆಲ್ಲಿಕಾಯಿ ತಂದ್ರೆ ಅಂದ್ರೆ ಒಂದು ಎಕರೆಕ್ ಆಗಷ್ಟು ತಯಾರಕೈತ್ರಿ ಏನು ಕಡಿಮೆ ಐತಿ ನಾವು ರೈತರ ಮನಸ್ಸು ಮಾಡಿದ್ರೆ ಏನ್ ಬೇಕಾಂತ ರೈತರು ಮನಸ್ಸು ಮಾಡೋ